ಹಳ್ಳಿಯಲ್ಲಿ ರಾತ್ರಿ ಮಳೆಯ ಹನಿ ನಿಂತಿತ್ತು. ಆದರೆ ಬಂಗಲೆಯೊಳಗೆ ಕಿಟಕಿಯ ಬೆಳಕು ಇನ್ನೂ ಹೊಳೆಯುತ್ತಿತ್ತು. ಆರಾಧನೆ ಮತ್ತೆ ಅದಕ್ಕೆ ಹತ್ತಿರ ಹೋದಳು. ಅವಳ ಕೈ ನಡುಗುತ್ತಿತ್ತು. ಅವಳು ಕಿಟಕಿಯೊಳಗೆ ನೋಡಿದಳು. ಆ ಕಿಟಕಿಯಿಂದ ಒಂದು ದೃಶ್ಯ ಕಂಡಿತ್ತು. ಶಾಲೆ ಬೆಂಕಿಯಿಂದ ಸುಟ್ಟು ಹೋಗಿರುವುದು. ಮಕ್ಕಳು ಓಡಾಡುತ್ತಿದ್ದಾರೆ, ಗೋಡೆಗಳು ಕುಸಿಯುತ್ತಿವೆ. ಆರಾಧನೆ ಬೆಚ್ಚಿ ಹಿಂದೆ ಸರಿದಳು. ಇದು ನಿಜವಾಗಲಿದೆಯಾ, ಇಲ್ಲ ವಾರ್ನಿಂಗ್ ಮಾತ್ರನಾ? ಒಳಗಿನ ಹೋರಾಟ. ಅವಳ ಮನಸ್ಸಿನಲ್ಲಿ ದ್ವಂದ್ವ. ಜನರಿಗೆ ಹೇಳಿದ್ರೆ ಅವರು ನನ್ನನ್ನು ಹುಚ್ಚಿ ಎಂದುಕೊಳ್ಳಬಹುದಾ? ಹೇಳದೇ ಇದ್ದರೆ ಶಾಲೆಯ ಮಕ್ಕಳ ಜೀವ ಅಪಾಯದಲ್ಲಿ ಸಿಲುಕಬಹುದು. ಅವಳು ಹೃದಯ ಹಿಡಿದು ಕಿಟಕಿಯನ್ನು ಮತ್ತೆ ನೋಡಿದಳು. ಅಲ್ಲಿ ದೃಶ್ಯ ಸ್ಪಷ್ಟವಾಗುತ್ತಾ ಬಂತು. ಶಾಲೆಯ ಮುಂದೆ ಅವಳೇ ನಿಂತಿರುವುದು, ಜನರು ಅವಳ ಕಡೆ ತಿರುಗಿ ನೋಡುತ್ತಿರುವುದು.
ಅಂದು ಬೆಳಿಗ್ಗೆ ಆರಾಧನೆ ಹಳ್ಳಿಯ ಚೌಕದಲ್ಲಿ ಎಲ್ಲರ ಮುಂದೆ ನಿಂತಳು. ಆರಾಧನೆ ತೀವ್ರ ಧ್ವನಿಯಲ್ಲಿ, ನಾನು ಒಂದು ದೃಶ್ಯ ನೋಡಿದ್ದೇನೆ. ಶಾಲೆಯಲ್ಲಿ ಬೆಂಕಿ ತಗುಲಲಿದೆ, ನಾವು ಎಚ್ಚರಿಕೆ ವಹಿಸಬೇಕು. ಹಳ್ಳಿಯವರು ಗಲಾಟೆಯಿಂದ, ದೃಶ್ಯವಾ, ಕನಸ, ನೀನು ನಿಜಕ್ಕೂ ಹುಚ್ಚಿ, ಯಾರು ನಿನ್ನ ಮಾತು ಕೇಳಬೇಕು? ಒಬ್ಬ ಹಿರಿಯ ಹುಡುಗಿ, ನಾವು ಸುಳ್ಳು ಮಾತಿಗೆ ಶಾಲೆ ಮುಚ್ಚೊಲ್ಲ. ಆರಾಧನೆ ಗಾಬರಿಯಾದರೂ ಧೈರ್ಯ ಬಿಡಲಿಲ್ಲ. ಅವಳು ಮಕ್ಕಳತ್ತ ತಿರುಗಿ ನೋಡಿದಳು. ಅವರ ಕಣ್ಣುಗಳಲ್ಲಿ ಭಯ ಮತ್ತು ನಂಬಿಕೆ ಎರಡೂ.
ಅವಳು ನಿರ್ಧಾರ ತೆಗೆದುಕೊಂಡಳು. ಜನರು ನಂಬಲಿ ಇಲ್ಲ ನಂಬದಿರಲಿ, ನಾನು ಎಚ್ಚರಿಕೆ ಕೊಡಲೇಬೇಕು. ಅವಳು ಹಳ್ಳಿಯ ಕೆಲವು ಯುವಕರನ್ನು ಒಪ್ಪಿಸಿಕೊಂಡು ಶಾಲೆಯ ಬಳಿ ಬೆಂಕಿ ತಗುಲದಂತೆ ನೀರು ಮರಳು ಸಿದ್ಧಗೊಳಿಸಿದಳು. ಜನರು ಇನ್ನೂ ಅವಳನ್ನು ಅನುಮಾನದಿಂದ ನೋಡುತ್ತಿದ್ದರು.
ಬೆಂಕಿಯ ಅಪಾಯ. ಆ ರಾತ್ರಿ ಅಕಸ್ಮಾತ್ ಶಾಲೆಯ ಹತ್ತಿರ ಹೊತ್ತಿ ಉರಿಯುವ ಗಿಡದಿಂದ ಬೆಂಕಿ ಹರಡಿತು. ಜನರು ಗಾಬರಿಯಿಂದ ಕೂಗಿದರು. ಆದರೆ ಆರಾಧನೆ ತಕ್ಷಣ ಓಡಿಬಂದು ನೀರು ಸುರಿಸಿದಳು, ಮರಳು ಚೆಲ್ಲಿದಳು. ಹಳ್ಳಿ ಯುವಕರು ಸಹಾಯ ಮಾಡಿದರು. ಕೊನೆಗೆ ಬೆಂಕಿ ತಡೆಯಲ್ಪಟ್ಟಿತು. ಹಳ್ಳಿಗರು ಗಾಬರಿಯಿಂದ, ಇವಳು ಹೇಳಿದ್ದು ನಿಜ, ನಾವು ಬಹುತೇಕ ಶಾಲೆ ಕಳೆದುಕೊಳ್ಳುತ್ತಿದ್ದೇವು. ಜನರ ದೃಷ್ಟಿಯಲ್ಲಿ ಅವಳ ನಂಬಿಕೆ ನಿಧಾನವಾಗಿ ಬೆಳೆಯಿತು.
ಜನರು ಸಂತೋಷದಿಂದ ಕೂಗುತ್ತಿರುವಾಗ ಆರಾಧನೆ ಮತ್ತೆ ಕಿಟಕಿಯತ್ತ ಹೋದಳು. ಅವಳ ಮನಸ್ಸಿನಲ್ಲಿ ಇದೀಗ ನಿಜ ಬದಲಾಯಿಸಬಹುದು ಎಂಬ ನಂಬಿಕೆ. ಆದರೆ ಕಿಟಕಿಯಲ್ಲಿ ಹೊಸ ದೃಶ್ಯ ಹೊಳೆಯಿತು. ಹಳ್ಳಿಯ ರಸ್ತೆಯಲ್ಲಿ ಅವಳ ಅತ್ಯಂತ ಒಳ್ಳೆಯ ಸ್ನೇಹಿತ ಕಣ್ಮರೆಯಾಗುತ್ತಿದ್ದಾನೆ. ಜನರು ಹುಡುಕುತ್ತಿದ್ದಾರೆ, ಆದರೆ ಅವನು ಕಾಣುತ್ತಿಲ್ಲ. ಆರಾಧನೆಯ ಮುಖದಲ್ಲಿ ಬೆಚ್ಚಿ ಹೋಗುವ ಭಾವ. ಅವಳು ನಿಟ್ಟುಸಿರೆಳೆದಳು. ನಾನು ಬೆಂಕಿಯನ್ನೇನೋ ತಡೆದೆ, ಆದರೆ ಈಗ ಸ್ನೇಹಿತನನ್ನು ಕಳೆದುಕೊಳ್ಳಲಿದ್ದೇನಾ?
ಪ್ರತಿಯೊಂದು ನಿರ್ಧಾರ ಒಂದು ದಾರಿ ಉಳಿಸುತ್ತದೆ, ಮತ್ತೊಂದು ಕಳೆದುಕೊಳ್ಳುತ್ತದೆ.